Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಯಮಕನಮರಡಿ ಪೊಲೀಸ್ ಠಾಣೆಯ ಮುಖ್ಯ ಪೊಲೀಸ್ ಪೇದೆ ಶ್ರೀ ಬಿ ಕೆ ನಗಾರಿ ಇವರಿಗೆ ಇತ್ತೀಚೆಗೆ ವರ್ಗಾವಣೆ ಆಗಿದ್ದು, ಇವರು ಯಮಕನಮರಡಿ ಪೊಲೀಸ್ ಠಾಣೆಯಲ್ಲಿ ಸುಮಾರು 8 ವರ್ಷಗಳ ಕಾಲ ಕಾಯಕ ಯೋಗಿಗಳಾಗಿ ಸುದೀರ್ಘ ದಕ್ಷ ಸೇವೆ ಸಲ್ಲಿಸಿ ಮೇಲಾಧಿಕಾರಿಗಳ ಪ್ರೀತಿಗೆ ಪಾತ್ರರಾಗಿದ್ದರು. ಸದರಿಯವರು ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬೆಳಗಾವಿಗೆ ಸ್ವ ಇಚ್ಛೆಯಿಂದ ವರ್ಗಾವಣೆ ಬೇಡಿದ್ದರು. ಸದರಿ ಆದೇಶ ಮೇರೆಗೆ ಠಾಣೆ ಸಿಬ್ಬಂದಿಗಳು ಹಾಗೂ ಅಧಿಕಾರಿಗಳು ಆತ್ಮೀಯವಾಗಿ ಬೀಳ್ಕೊಟ್ಟರು. ಈ ಸಂದರ್ಭದಲ್ಲಿ ಸಿಪಿಐ ಜಾವೇದ್ ಮುಸಾಫಿರ್ ರವರು ನಗಾರಿ ರವರಿಗೆ ಪ್ರಾಮಾಣಿಕ ಸೇವೆ ಸಲ್ಲಿಸಿದ ಬಗ್ಗೆ ಸ್ತುತಿ ಮಾಡಿದರು. ಈ ಕುರಿತು ಅವರು ಮಾರ್ಮಿಕವಾಗಿ ಮಾತನಾಡಿದರು. ಬಿ ಕೆ ನಗಾರಿ ಇವರು ಬೆಳಗಾವಿಗೆ ವರ್ಗಾವಣೆ ಆಗಿರುತ್ತಾರೆ. TEJ PRABHU NEWS, Yamakanamardi.
ಮತ್ತು ಅವ್ರ ಮಕ್ಕಳ ಒಳ್ಳೆ ಸ್ಕೂಲ್ ಎಜುಕೇಶನ್ ಒಳ್ಳೆ ರೀತಿಯಿಂದ ಕೊಡಿಸ್ಲಿ, ಅವರು ಚೆನ್ನಾಗಿ ಅವ್ರಿಗೆ ಶಿಕ್ಷಣ ಕೊಡಿಸ್ಲಿ, ಉದ್ಯೋಗಿಸ್ಲಿ ಮತ್ತು ಒಳ್ಳೆ ರೀತಿಯಿಂದ ಅವರು ಸೇವೆ ಸಲ್ಲಿಸಲಿ ಅಂತ ಹೇಳ್ತೀನಿ. ಈ ಮುಂದೆ ನಮ್ಮ ಸಿಬ್ಬಂದಿ ಅವ್ರಿಗೆ ಎಲ್ಲರಿಗೂ ಕೋಆಪರೇಷನ್ ಅವ್ರು ಕೊಟ್ಟಿದ್ರು, ನಾವು ಅವ್ರಿಗೆ ಕೋಆಪರೇಷನ್ ಕೊಟ್ಟಿದ್ದೀವಿ.
ನಮ್ಮ ಮುಬಾರಕ್ ಸರ್ ಅವರಿಗೆ ಧನ್ಯವಾದಗಳು. ಈಗ ಮತ್ತೆ ಯಾರು ಬರ್ರಿ ನೆಕ್ಸ್ಟ್?
ಮತ್ತೆ ಆದ್ರೂ ಹೇಳ್ತೀನಿ, ನಗರ ಇಲ್ಲೇ ಇರ್ತೇನೆ ಅಂದ್ರೆ ಈಗ ಫೋನ್ ಮಾಡ್ತೇನೆ SP sir, ಇಲ್ಲೇ ಇಟ್ಕೊಳ್ತೀನಿ.
ಬರ್ರಿ.
ಆದ್ರೆ ನಾ SP sir ಮಾತಾಡಿದ್ದ ಜೋಡಿ ಅಂತರ್ಗಟ್ಟಿ ಇದ್ರು, ಪಾಟೀಲ್ ಇದ್ರು. ನೀವು ಎಷ್ಟು ದಿನ ಇಟ್ಕೋತೀರಿ ಇಟ್ಕೋರಿ ಅಂದ್ರೆ ಅವ್ರು ಸಾಹೇಬ್ರು, ಎಷ್ಟು ದಿನ ಇಟ್ಕೋತೀರಿ ಇಟ್ಕೋರಿ, ಮುಂದೆ ನೋಡಕ್ ಬರ್ತೈತಿ ಅಂದಿದ್ರು. ಬಟ್ ಹಿಂದಾಗಡೆ ಏನಾಯ್ತು, ನಾ ಹಂಗಾರ ಇಟ್ಕೊಂಡ ಬಿಡು ನೀವು ಅಂತ ಹೇಳಿ ಕೇಸ್ ವಿಚಾರ ಮಾಡಿದ್ದೆ. ಮಾರನೇ ದಿನ ಬಂದ ನಗರ ಹೇಳಿದ ಅದನ್ನ ಪ್ರಾಬ್ಲಮ್, ಸೀರಿಯಸ್ ಪ್ರಾಬ್ಲಮ್ ಎಲ್ಲ ಕಡೆ ಅದನ್ನ ನನಗೆ ಮೊದಲು ಗೊತ್ತಾಗಿಲ್ಲ. SP ಸರ್ಗೆ ಮಾತಾಡಿಬಿಟ್ಟಿದ್ದೆ. ಏನು ಮಾಡೋದು, SP sir ಇಟ್ಕೋತಾನೆ ಅಂತ ಹೇಳೀನಿ. ಈ ವಾರ ಪ್ರಾಬ್ಲಮ್ ಹೇಳಿದ ರಿವ್ಯೂ ಮಾಡೋದು ಏನು ಮಾಡೋದು ಅಂತ ವಿಚಾರ ಮಾಡಕ್ಕೆ ಹೆಂಗೆ ಮಾಡಲಿ, SP sir sir ಹಿಂಗೆ ಹೇಳಿ ಒಂದು ನಾನು ಡಿವೋ ಕೊಡ್ರಿ, ಇಲ್ಲ ಅವನ ಇಟ್ಕೋತಾನೆ ಅಂದ್ರೆ ಅವನ ಇಟ್ಕೊಂಡು ಬಿಡಂದಿದ್ರು ಅವ್ರು. ಎಲ್ಲಿ ಮಠ ಮತ್ತೆ ಅಲ್ಲಿ ಮಠ ಇಟ್ಕೊಂಡು ಅಂತ ಹೇಳಿದ್ರು. ಎಲ್ಲಿ ಮಠ ಬೇಕು ಅಲ್ಲಿ ಮಠ. ಏನು ಮಾಡೋದು ಅನ್ನೋದು ಅಚಾನಕ್ಕಾಗಿ ನಿನ್ನೆ ಆ ವೈರ್ಲೆಸ್ ಮೆಸೇಜ್ ಎಲ್ಲಾರು ರಿವ್ಯೂ ಮಾಡುವ ಅಂತ ಹೇಳಿ ಕೆಲಸ ಎಷ್ಟು 87 90 ಮಂದಿ, 87 ಮಂದಿ ಆಗಿ ಒಂದು 8 ಮಂದಿನೂ ಹೋದಾರ ಅವ್ರು. ಆ 8 ಮಂದಿ ಜನರಲ್ ಮೆಸೇಜ್ ಬಂದ್ಬಿಡ್ತು. ಅದಕ್ಕೆ ಅದ ಇದ್ರಾಗ ರಿವ್ಯೂ ಮಾಡ್ರತ್ತ ಅಂತೇಳಿ ರಿವ್ಯೂ ಮಾಡಿಬಿಟ್ಟು ನಾನು ಹಿಂದಾಗಡೆ SP sir ಹೋಗಿ ಸರ್ ಇಲ್ಲ ಒಂದು ಪರ್ಸನಲ್ ಪ್ರಾಬ್ಲಮ್ ಇತ್ತು ರಿವ್ಯೂ ಮಾಡಿ ಅಂತ ಹೇಳಕ್ ಬಂದ್ರು. ಅದಕ್ಕೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಅವ್ರನ್ನ ಕಳ್ಸೋ ಮನಸ್ಸು ಇರಾಕಿಲ್ಲ. ಒಂದು ಪೊಲೀಸ್ ಸ್ಟೇಷನ್ ಕೆಲಸನೂ ಇರಾಕಿತ್ತು. ಸೆಕೆಂಡ್ ನಗಾರಿ ಎಂದೂ ಅವರು ಅವ್ರು ಇವ್ರು ಹೇಳ್ದಂಗೆ ನಮ್ಮ ಮಠದ ಹೇಳ್ದಂಗೆ ಯಾವುದೇ ಕೆಲಸಕ್ಕೆ ಇಲ್ಲ ಅಂದವ್ರಲ್ಲ ಅವ್ರು ಮಾಡ್ತಾ ಇದ್ರು. ಅಷ್ಟ ಏನೋ ರಾತ್ರಿ ಅವ್ರಿಗೆ ಹೋಗುದು ಬರುದು ಪ್ರಾಬ್ಲಮ್. ಫ್ಯಾಮ್ಲಿ ಯಾವಾಗ ಇರ್ತೈತಿ ಒಂದು ಅರ್ಧ ತಾಸು ಆದ್ರೂ ಫ್ಯಾಮ್ಲಿ ಹತ್ರ ಸಂಜೆ ಕಡೆ ಹೋದಾಗ ಅದು ಇರುವಂಥ ಇದ ಬೇರೆ. ಬಟ್ ಇಲ್ಲಿಂದ ಬೆಳಗಾವಿ ಹೋಗ್ಬೇಕು.